ಜವಾಹರ್ಲಾಲ್ ನೆಹರು ಅವರು ಮಕ್ಕಳನ್ನ ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅವರು ನನ್ನ ಜನ್ಮದಿನವನ್ನ ನಿಮ್ಮ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಿ ಅಂತ ಹೇಳಿದಕ್ಕಾಗಿ ನಮ್ಮ ಭಾರತ ಸರ್ಕಾರ ಪ್ರತಿ ವರ್ಷವೂ ಕೂಡ 14 ನವೆಂಬರ್ ಅಂದು ಮಕ್ಕಳ ದಿನಾಚರಣೆ ಆಚರಣೆ ಮಾಡಿ ಮಕ್ಕಳು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ನಾವು. ಮತ್ತೆ ಅವರು ಮಕ್ಕಳನ್ನ ಗುಲಾಬಿ ಹೂವಿನ ಹಾಗೆ ಅವರು ಪ್ರೀತಿ ಮಾಡ್ತಾ ಇದ್ರು. ಗುಲಾಬಿ ಹೂವು ಯಾವ ರೀತಿ ಕೋಮಲವಾಗಿರ್ತದೋ ಅದೇ ರೀತಿಯಾಗಿ ಮಕ್ಕಳ ಮನಸ್ಸು ಕೂಡ ಮೃದುವಾಗಿರ್ತದೆ ಎಂಬುದಾಗಿ ಆಲೋಚನೆ ಮಾಡಿ ನನ್ನ ಜನ್ಮದಿನವನ್ನ ಮಕ್ಕಳ ಜನ್ಮದಿನವನ್ನಾಗಿ ಆಚರಣೆ ಮಾಡಿ ಅಂತ ಹೇಳಿದಕ್ಕಾಗಿ ಪ್ರತಿ ವರ್ಷ ಎಲ್ಲಾ ಶಾಲೆ ಕಾಲೇಜುಗಳಲ್ಲಿ ಕೂಡ ಈ ದಿನಾಚರಣೆ ನಾವು ಆಚರಿಸ್ತಾ ಬಂದಿದ್ದೇವೆ.
ಅಂದರೆ ನಮ್ಮ ಮಕ್ಕಳು ಈ ನಮ್ಮ ಶಾಲೆಗಳಲ್ಲಿ ಬಂದು ಯಾವ ಯಾವ ರೀತಿಯ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಹಪಠ್ಯ ಚಟುವಟಿಕೆಗಳಲ್ಲಿ, ಕ್ರೀಡಾಕೂಟಗಳಲ್ಲಿ ಯಾವ ಯಾವ ರೀತಿ ಪ್ರಗತಿಯನ್ನು ಮಾಡಿದ್ದಾರೆ, ಅದೇ ರೀತಿ ನಮ್ಮ ಇಲಾಖೆಯಿಂದ ಪ್ರೋತ್ಸಾಹದಾಯಕ ಯಾವ ಯಾವ ಯೋಜನೆಗಳನ್ನು ನಾವು ಮಕ್ಕಳಿಗಾಗಿ ನೀಡಿದ್ದೇವೆ. ಇವೆಲ್ಲ ಪಾಲಕರಿಗೆ, ಬಹಳಷ್ಟು ಪಾಲಕರಿಗೆ ಗೊತ್ತಿಲ್ಲ. ನಮ್ಮ ಇಲಾಖೆ ನಮ್ಮ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗಾಗಿ ಏನೇನು ಯೋಜನೆಗಳನ್ನು ತಂದಿದೆ ಅವೆಲ್ಲವನ್ನ ಮನವರಿಕೆ ಮಾಡಿಕೊಳ್ಳುವ ಒಂದು ಸದುದ್ದೇಶದಿಂದ ಘನ ಸರ್ಕಾರವು ಇಡೀ ರಾಜ್ಯಾದ್ಯಂತ ಇಂದು ಶಿಕ್ಷಕರು, ಮಕ್ಕಳು ಮತ್ತು ಪಾಲಕರ ಒಂದು ಮಹಾಸಭೆಯನ್ನ ಏರ್ಪಡಿಸಿದೆ.
ಎನ್ನೋದು ಒಂದು ಕಟ್ಟುಬಸ್ತಾಗಿ ಕಲಿಯುವ ಒಂದು ಶಿಕ್ಷಣ. ಯಾಕಂದ್ರೆ ಈ ವಯಸ್ಸಿನಲ್ಲಿ ಶಿಕ್ಷಣ ಹಾಗೂ ನಿಮ್ಮ ಆಟಗಳು, ಕ್ರೀಡೆಗಳು ಇವು ಮತ್ತೆ ಸಿಗದ ಒಂದು ಕ್ಷಣಗಳು. ಯಾಕಂದ್ರೆ ದೊಡ್ಡವರಾದ್ಮೇಲೆ ಮತ್ತೆ ನಾವು ಸ್ಕೂಲ್ಗೆ ಹೋದ್ರೆ ಸರಿಯಾಗಿತ್ತು, ನಾವು ದೊಡ್ಡವರಾಗಿದ್ದೀವಿ. ಈಗ ಆ ಟೈಮಲ್ಲಿ ಆಟ ಆಡಿದಂಥದ್ದು ನೆನಪಿರುತ್ತೆ, ಓದಿದ್ದು ನೆನಪಿರುತ್ತೆ. ಹಾಗಾಗಿ ಇಲ್ಲಿ ನಮ್ದು ಕ್ಲಾಸ್ ಟೀಚರ್ ಆಗಲಿ ಸರ್ ಆಗಲಿ ಅವ್ರು ಏನು ಹೇಳ್ತಾರ, ಸ್ವಲ್ಪ ಒಂದು 10 ನಿಮಿಷ ಅವ್ರದ್ದು ಕೊಡೋ ಜ್ಞಾನ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡಿದ್ರೆ ಅದು ನಮಗೆ ಪರ್ಮನೆಂಟ್ ಆಗಿರುತ್ತೆ.
ನಾನು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಬಹಳಷ್ಟು ಮಕ್ಕಳು ಮುಂಜಾನೆ ಶಾಲೆಗೆ ಬರ್ತಾರೆ, ಮಧ್ಯಾಹ್ನ ನಮ್ಮ ತಾಯಿಯವರು ಮನೆ ಕರೆದಿದ್ದಾರೆ, ಮನೇಲಿ ಕೆಲಸ ಇದೆ ಅಥವಾ ಇನ್ಯಾವುದೋ ಕೆಲಸ ಇದೆ ಅಂತ ನೆವ ಹೇಳ್ಕೊಂಡು ಹೋಗ್ತಾರೆ. ಹಾಗಾಗಿ ನೀವೆಲ್ಲ ಎಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಹೋಗಿರ್ತೀರಿ. ಆ ಮಗು ನಾವು ತಂದೆ ತಾಯಿ ಭರವಸೆ ಮೇಲೆ ಬಿಟ್ರೆ ಆ ಮಗು ಮನೆಗೂ ಹೋಗೋದಿಲ್ಲ, ಮತ್ತೆ ಶಾಲೆಯಲ್ಲಿ ಇರೋದಿಲ್ಲ. ಯಾರ್ಯಾರು ಮಕ್ಕಳ ಜೊತೆ ಓಡಾಡಿ ಅದು ಏನಾಗುತ್ತೆ, ಅದು ಈ ಕಡೆ ಶಿಕ್ಷಣ ಕಲಿಯೋದಿಲ್ಲ, ಆ ಕಡೆ ತಂದೆ ತಾಯಿ ಜೊತೆನೂ ಇರೋದಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು ಒಂದ್ ವೇಳೆ ಮಗುವಿಗೆ ಶಾಲೆಗೆ ಕಳಿಸಿದ್ರೆ ಇಡೀ ಪೂರ್ತಿ ದಿನ ಶಾಲೆ ಒಳಗಡೆನೆ ಇರಬೇಕು ಅಂತ ನಿಮ್ಮ ಮಕ್ಕಳಿಗೆ ಒಂದ್ಸರಿ ಹೇಳಿ.
ಎರಡನೇದು, ಯಾವತ್ತು ರಜೆ ಮಾಡಿದೆ ನಿಮ್ಮ ಮಗು ಅಂದ್ರೆ ಆ ಮಗುವಿಗೆ ನಿಮ್ ಜೊತೆ ತಗೊಂಡು ಹೋಗಿ, ನಿಮ್ ಜೊತೆಲೇ ಇಟ್ಕೊಳ್ಳಿ. ಆದ್ರೆ ಆ ಮಗುವಿಗೆ ಅನಾವಶ್ಯಕವಾಗಿ ಆ ಕಡೆ ಈ ಕಡೆ ಬಿಡಬೇಡಿ. ಯಾಕಂದ್ರೆ ಆ ಮಗುವಿನ ಮೇಲೆ ನಾವು ಯಾವತ್ತೂ ಕೂಡ ಆ ಮಗುವಿನ ಎಲ್ಲ ಉದ್ಧಾರ ಮಾಡೋಂತಾರೆ ತಂದೆ ತಾಯಿಗಳಿದ್ದೀವಿ. ಉದ್ಧಾರ ಮಾಡೋಂಥ ತಂದೆ ತಾಯಿಗಳು ಮಕ್ಕಳನ್ನ ನೋಡಿಲ್ಲ ಅಂದ್ರೆ ಇನ್ಯಾರಿಗೆ ನೋಡ್ಬೇಕು? ಇಲ್ರಿ ನಮ್ಮ ಕೆಲಸ ಅದ ರೀ, ನಮ್ಮ ಪುರ್ಸತ್ ಇಲ್ರಿ ಅಂದ್ರೆ ಮುಂದೆ ಅದೇ ಮಗು ದೊಡ್ಡದಾಗುತ್ತದೆ. ಆ ಮಗು ಹೇಳ್ತದೆ, ನಾವು ಓದೋ ಹೊತ್ತಿನಾಗ ನಮ್ಮ ಸರ್ ಏನ್ ಕಲ್ಸ್ಯಾರ ಅಂತ ನೋಡಿಲ್ಲ ನೀವು, ಮತ್ತೀಗ ನಾನು ಶಾಣೆ ಆಗಿಲ್ಲ ಅಂತ ಹೇಳಿ ಈಗ ಬೈದ್ರೆ ನಾನೇನ್ ಮಾಡಿ, ಅದು ನಿಮ್ ತಪ್ಪದ ಅಂತ ಹೇಳ್ತದ ಮಗು. ಅವಾಗ ಏನ್ ಉತ್ತರ ಕೊಡ್ತೀರಿ? ಕೊಡ್ಲಕ್ಕಾಗಲ್ಲ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಒಂದ್ ದಿನದಲ್ಲಿ ಒಂದೇ ತಾಸು ಅರ್ಧ ಗಂಟೆ ಶಾಲೆಗೆ ಹೋಗಿದ ಮಗು ಎಷ್ಟು ಕಾಪಿಗಳು ಬರ್ದಿದಿ, ಸರ್ ಏನ್ ಹೇಳಿದಾರೆ, ಇಷ್ಟೇ ಕೇಳಿ ಸಾಕು.
ದೇವರ ಪ್ರತಿರೂಪ ನೀವು, ದೇವರ ಪ್ರತಿರೂಪ ಜಗ ಬೆಳಗುವ ದೀಪ. ನೀವು ದೇವರ ಪ್ರತಿರೂಪ, ಜಗ ಬೆಳಗುವ ದೀಪ, ಮುಗ್ಧತೆಯ ಸ್ವರೂಪ, ಪ್ರೀತಿ ಕಾಳಜಿ ಅನುಕಂಪ. ನೀವಂದ್ರೆ ನಮ್ಮ ಎಲ್ಲರಿಗೂ ಪ್ರೀತಿ ಕಾಳಜಿ ಅನುಕಂಪ. ನಿಮ್ಮ ಜೀವನ ಆಗಲಿ ಮತ್ತೊಬ್ಬರಿಗೆ ದಾರಿದೀಪ, ನಿಮ್ಮ ಜೀವನ ಆಗಲಿ ಮತ್ತೊಬ್ಬರಿಗೆ ದಾರಿದೀಪ. ಮಕ್ಕಳೇ ನೀವೇ ದೇಶದ ಆಸ್ತಿ, ಮಕ್ಕಳೇ ನೀವೇ ದೇಶದ ಆಸ್ತಿ. ನೀವಂದ್ರೆ ಎಲ್ಲರಿಗೂ ಪ್ರೀತಿ, ನೀವಂದ್ರೆ ಎಲ್ಲರಿಗೂ ಪ್ರೀತಿ. ಮಾಡಿ ಸಜ್ಜನರ ದೋಸ್ತಿ, ಮಾಡಿ ಎಲ್ಲರೂ ಸಜ್ಜನರ ದೋಸ್ತಿ. ಹಚ್ಚಿ ಎಲ್ಲೆಡೆ ಜ್ಞಾನದ ಜ್ಯೋತಿ, ಹಚ್ಚಿ ಎಲ್ಲೆಡೆ ಜ್ಞಾನದ ಜ್ಯೋತಿ. ಜಗತ್ತಿನೆಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ. ಮಕ್ಕಳೇ ತಂದೆ ತಾಯಿಗೆ ನೀವಂದ್ರೆ ತುಂಬಾ ಇಷ್ಟ. ಮಕ್ಕಳೇ ತಂದೆ ತಾಯಿಗೆ ನೀವಂದ್ರೆ ಜೀವ. ಅರ್ಥ ಮಾಡಿಕೊಳ್ಳಿ ಅವರ ಭಾವ.
ನವೆಂಬರ್ 14 ಅಂದರೆ ಮಕ್ಕಳ ದಿನಾಚರಣೆಯನ್ನು ಉತ್ಸಾಹದಿಂದ ಆಚರಿಸಿದ್ದೇವೆ. ಈ ದಿನವು ಭಾರತದ ಮೊದಲ ಪ್ರಧಾನ ಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಅವರು ಮಕ್ಕಳನ್ನು ಅತ್ಯಂತ ಪ್ರೀತಿಸುತ್ತಿದ್ದರು. ಆದ್ದರಿಂದಲೇ ಮಕ್ಕಳು ಅವರನ್ನು ಚಾಚಾ ನೆಹರು ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಮಕ್ಕಳು ನಮ್ಮ ದೇಶದ ಭವಿಷ್ಯ, ನಾಳೆಯ ಮಕ್ಕಳು ನಾಳೆಯ ನಾಯಕರು. ಅವರ ಕನಸುಗಳು. ಪ್ರತಿ ಮಗು ವಿಭಿನ್ನವಾದ ಕೌಶಲ್ಯವನ್ನು ಹೊಂದಿದೆ. ಅವರಿಗೆ ಪ್ರೋತ್ಸಾಹ ನೀಡುವುದು ನಮ್ಮ ಕರ್ತವ್ಯ. ಈ ದಿನ ಅರ್ಥ ಕೇವಲ ಹಬ್ಬ ಆಚರಿಸುವುದಲ್ಲ, ಮಕ್ಕಳ ಹಕ್ಕುಗಳು, ಶಿಕ್ಷಣ ಮತ್ತು ಸುರಕ್ಷತೆಯ ಬಗ್ಗೆ ಚಿಂತಿಸುವ ದಿನವೂ ಹೌದು. ಅವರ ಬಾಲ್ಯ ಸಂತೋಷ ಭರಿತವಾಗಿರಲಿ, ಅವರ ಕನಸುಗಳಿಗೆ ಆಕಾಶದಷ್ಟು ವಿಶಾಲ ಅವಕಾಶಗಳು ಸಿಗಲಿ ಎಂದು ಹಾರೈಸುತ್ತಾ.